Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಡೇ ಸಿಕ್ಸ್ ರಂಗೋಲಿ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ರಂಗೋಲಿ ಕೂಡ ತುಂಬಾ ಚೆನ್ನಾಗಿದೆ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ರಂಗೋಲಿ ಎಲ್ಲನೂ ಹಾಕಿದ ಮೇಲೆ ಸ್ವಲ್ಪ ಜೀರಾ ವಾಟರ್ನ ಕುಡಿಯೋಣ ಅಂತ ಹೇಳಿ ಜೀರಾನ ಸ್ವಲ್ಪ ಬಾಯ್ಲ್ ಮಾಡಿಕೊಂಡು ಇವಾಗ ಕುಡಿತಾ ಇದ್ದೀನಿ. ಸೊ ಇದು ದೇಹಕ್ಕೆ ತುಂಬಾ ತಂಪು ಮತ್ತು ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬಾ ಸಪೋರ್ಟ್ ಮಾಡುತ್ತೆ. ಎಲ್ಲರೂ ಕೂಡ ನ್ಯೂ ಇಯರಿಗೆ ರೆಸೊಲ್ಯೂಷನ್ ಅಂತ ಹೇಳಿ ಮಾಡ್ಕೊಂಡಿರ್ತೀವಿ ಅಲ್ವಾ? ಸೊ ಅದರಲ್ಲಿ ನಾನು ಯಾವುದೇ ರೀತಿ ಇದನ್ನು ಮಾಡಬೇಕು, ಈ ವರ್ಷ ಇದನ್ನು ಮಾಡಬೇಕು ಅಂತ ಏನೂ ಕೂಡ ಅಂದ್ಕೊಂಡಿಲ್ಲ. ಗೋ ವಿತ್ ಅ ಫ್ಲೋ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ನಾವು ಏನೇ ಮನಸ್ಸಲ್ಲಿ ಅಂದ್ಕೊಂಡ್ರೂ ಕೂಡ ಅದನ್ನು ನಾವು ಬೇರೆಯವ್ರ ಮುಂದೆ ಹೇಳಬಾರ್ದು ಅಂತ ಹೇಳಿದರೆ ಸೊ ಆ ಕೆಲಸ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ಹಂಗಾಗಿ ಏನೇ ಇದ್ದರೂ ಕೂಡ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದಕ್ಕೆ ಏನು ಎಫರ್ಟ್ ಬೇಕು ಆ ಎಫರ್ಟ್ನ ನಾವು ಹಾಕೋಣ ಅಲ್ವಾ? ಸೊ ಹಂಗಾಗಿ ನಾನು ಕೂಡ ಯಾವುದನ್ನು ರಿವೀಲ್ ಮಾಡೋದಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಒಂದಿಷ್ಟು ಥಾಟ್ಗಳಿರುತ್ತೆ, ಇದನ್ನು ಮಾಡಬೇಕು, ಈ ವರ್ಷ ಇಲ್ಲಿಗೆ ಹೋಗಬೇಕು, ಅಲ್ಲಿಗೆ ಹೋಗಬೇಕು ಅಂತೆಲ್ಲ ಇರುತ್ತೆ. ಸೊ ಅದನ್ನು ನಾವು ಗೋ ವಿತ್ ಅ ಫ್ಲೋ ಹೆಂಗೆ ಬರುತ್ತೆ ಸಿಚುವೇಶನ್ಸು ಹಂಗೆ ಹೋಗೋಣ, ಆದಷ್ಟು ಎಫರ್ಟ್ ಹಾಕಿ ನಾವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ವರ್ಷನಾದರೂ ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ವೆಯ್ಟ್ ಲಾಸ್ ಮಾಡಬೇಕು, ಬೆಳಿಗ್ಗೆ ಎದ್ದು ಎಕ್ಸಸೈಸಸ್ ಎಲ್ಲನೂ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ಎಷ್ಟು ದಿನ ಮಾಡ್ತೀನೋ ಲಿಟ್ರಲಿ ನನಗೆ ಗೊತ್ತಿಲ್ಲ. ಬಟ್ ಆದಷ್ಟು ಅದೇ ಹೇಳ್ತಾರೆ ಅಲ್ವಾ, ಸ್ಟಾರ್ಟಿಂಗಲ್ಲಿ ಕ್ರೇಜ್ ಇರುತ್ತೆ, ನ್ಯೂ ಇಯರಲ್ಲಿ ಅಂದ್ಕೊಂಡಿರ್ತೀವಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಹೇಳಿ. ಸೊ ನಾನು ಕೂಡ ಹಾಗೆಲ್ಲ ಅಂದ್ಕೊಂಡಿದ್ದೀನಿ. ಬಟ್ ಆದರೆ ಆದಷ್ಟು ಕಂಟಿನ್ಯೂಯಸ್ ಆಗಿ ನಾನು ಏನು ಅಂದ್ಕೊಂಡಿದ್ದೀನೋ ಇಷ್ಟು ಕೆ ಜಿ ವೆಯ್ಟ್ ಲಾಸ್ ಆಗಬೇಕು ಅಂತ ಹೇಳಿ, ಸೊ ಅಷ್ಟು ವೆಯ್ಟ್ ಲಾಸ್ ಆಗಲೇಬೇಕು ಅಂತ ಹೇಳಿ ಒಂದು ಮೈಂಡ್ಸೆಟ್ನ ಇಟ್ಕೊಂಡು ಬೆಳಗ್ಗೆ ಎದ್ದು ವಾಕ್ ಎಕ್ಸಸೈಸ್ ಎಲ್ಲನೂ ನನಗೆ ಎಷ್ಟಾಗುತ್ತೋ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನೆಲ್ಲನೂ ಮಾಡ್ತಾಯಿದ್ದೀನಿ. ಸೊ ಹಂಗೇ ಎಕ್ಸಸೈಸ್ ಎಲ್ಲನೂ ಮುಗಿಸ್ಕೊಂಡು ಟೆರೆಸ್ ಮೇಲ್ಗಡೆ ಬಂದಿದ್ದೆ. ಸೊ ಎಷ್ಟು ಒಂಥರ ಫೋಗ್ ಫೋಗ್ ರೀತಿಯಲ್ಲಿ ತುಂಬ ಚೆನ್ನಾಗಿತ್ತು ಮತ್ತು ಸಿಕ್ಕಾಪಟ್ಟೆ ತಣ್ಣಗೆ ಗಾಳಿ ಬರ್ತಾಯಿತ್ತು, ಫುಲ್ ಚಳಿ ಚಳಿ ಆಗ್ತಾಯಿತ್ತು. ಮೇಲ್ಗಡೆ ಸ್ವಲ್ಪ ಬಂದು ಬೆಡ್ಶೀಟ್ ಎಲ್ಲನೂ ವಾಶ್ ಮಾಡೋದಿತ್ತು. ಸೊ ಅದಕ್ಕೆ ನೆನೆಸಿಟ್ಟು ಹೋಗೋಣ ಅಂತ ಹೇಳಿ ಟೆರೆಸ್ ಮೇಲ್ಗಡೆ ಬಂದಿದ್ದೆ.
Hi, good morning all. So terrace ಮೇಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ತಣ್ಣಗಿದೆ ಗಾಳಿ ಅಂತ ಅಂದರೆ ಮಸ್ತ್ ಇದೆ ಮೇಲ್ಗಡೆ ಆದರೆ, ಬಟ್ ಚಳಿ ಆಗ್ತಾ ಇದೆ ಸಿಕ್ಕಾಪಟ್ಟೆ. ತುಂಬ ಚೆನ್ನಾಗಿದೆ ವೆದರ್ ಅಂತೂ.
ಮನೇಲೆಲ್ಲ ಸ್ವಲ್ಪ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಇವಾಗ ಅಮ್ಮ ಮನೆಗೆ ಬಂದೆ. ಸೊ ನಮ್ಮ ಅಮ್ಮ ಮನೆಯಲ್ಲಿ ದೊಡ್ಡಮ್ಮ ಮತ್ತು ನಮ್ಮ ಅಣ್ಣನ ವೈಫು ಮತ್ತು ಧನ್ವಿ ಎಲ್ಲರೂ ಕೂಡ ಬಂದಿದ್ದರು. ಸೊ ಹಂಗಾಗಿ ದೊಡ್ಡಮ್ಮ ಕಾಲ್ ಮಾಡಿದರು ಬಾ ಅಂತ ಹೇಳಿ. ಸೊ ಅದಕ್ಕೆ ಇವಾಗ ಜಸ್ಟ್ ಬಂದೆ. ಧನ್ವಿಗೆ ಹೆದರ್ಸೋಣ ಅಂತ ಹೇಳಿ ಇವಾಗ ನಾನು ಹೋಗ್ತಾ ಇದ್ದೀನಿ. ಅನು ವಿಡಿಯೋ ಮಾಡ್ತಾ ಇದ್ದಾಳೆ, ನೋಡೋಣ ಅವಳ ರಿಯಾಕ್ಷನ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಸೊ ಅವಳ ಒಳಗಡೆ ಏನೋ ಮಾಡ್ತಾ ಇದ್ಲು. ಸೊ ಹಂಗಾಗಿ ಡೋರ್ ಹಿಂದ್ಗಡೆ ನಿಂತ್ಕೊಂಡು ಹೆದರ್ಸೋಣ ಅಂತ ಹೇಳಿ ನಿಂತ್ಕೊಂಡಿದ್ದೀನಿ. ಸೊ ಅವಳು ಬಂದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಮಾಡ್ತಾಳೆ ಅಂತ ಹೇಳಿ ನೋಡೋಣ.
ಯಾರಿದು? ಏನಿದು? ಯಾರಿದು? ಯಾರಿದು?
ಯಾರು ಬಂದ್ರಿ?
ಯಾರು? ಅತ್ತೆನ ಹೆಸರೇ ಅಲ್ಲಿ ಸರ್ಕಲ್ನಾಗ ಏನೋ ಸ್ಟ್ರೈಕ್ ಮಾಡತ್ತಾರ. ಭಾಳ ತಲೆ ಕೆಟ್ಟ ನಂಗೆ. ಟ್ರಾಫಿಕ್ ಟ್ರಾಫಿಕ್ ಸಿಕ್ಕಾಪಟ್ಟೆ.
ಯಾಕೆ ಲೇಟ್ ಆತಲ್ಲ?
ಆರಾಮ ಆರಾಮ ನೋಡ್ರಿ ನೀವು? ಆರಾಮದ್ಯಾ ಮಮ್ಮಿ?
ಲೇಟ್ ಆತಲ್ಲ ಬರೋದು. ಅಕ್ಷತ ಎಲ್ಲಿದಾಳ ನೋಡು.
ಆ ಕುಂಕುಮ ಎಷ್ಟು ಚಂದ ಕಾಣ್ತದ,
ಅಲ್ವಾ, ಅದ ದೃಷ್ಟಿ ಹಾಕುವಂತ ಹಚ್ಚಿದ್ರ ನಾನು ನಾ ಬರತ್ನೆ, ನಾನು ಹಂಗ ಅಂದೆ.
ಅದ ಚಂದ ಕಾಣಕತ್ತದ.
ನಾ ದೊಡ್ಡ ಹಚ್ಚಿರ್ತೇನೆ. ಈಗ ಹಚ್ಚಿದ್ರೆ
ವಿಶಾಲ್ ಅಜ್ಜಿ ಎಲ್ಲ ತಾಳ, ಯಶೋದಜ್ಜಿ.
ಯಶೋದ.
ಬಂದಮೇಲೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಧನ್ವಿ ಜೊತೆಗೆಲ್ಲ ಆಟ ಆಡಿ ಫೈನಲಿ ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಊಟಕ್ಕೆ ರೆಡಿ ಆಗ್ತಿದ್ದೀವಿ. ಸೊ ಹಂಗೇನೆ ಊಟ ಮಾಡಿದ್ಮೇಲೆ ಮತ್ತೆ ನನಗೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ನೆನಪೇ ಆಗಲಿಲ್ಲ. ಸೊ ಹಂಗಾಗಿ ಮತ್ತೆ ನೆಕ್ಸ್ಟ್ ಡೇ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವಾ, ಧನ್ವಿ ತುಂಬಾ ಕ್ಯೂಟ್. ಅವಳಂತೂ ಮಾತು ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ತಾಳೆ ಮತ್ತು ನೋಡೋದಕ್ಕಂತೂ ಇವಾಗ ತುಂಬಾ ಕ್ಯೂಟ್ ಆಗಿದ್ದಾಳೆ. ಅವಳು ಪಾಪು ಇರೋವಾಗಂತೂ ಇನ್ನೂ ಮಸ್ತ್ ಕ್ಯೂಟ್ ಅಂತ ಹೇಳ್ಬೋದು, ಅಷ್ಟು ಕ್ಯೂಟ್ ಆಗಿದ್ಲು. ಸೊ ಇವಾಗ ಮತ್ತೆ ಸ್ಯಾರಿ ಕುಚ್ಚು ಹಾಕೋಣ ಅಂತ ಹೇಳಿ ಒಂದೆರಡು ಸ್ಯಾರಿನ ತೊಗೊಂಡಿದ್ದೀನಿ.
ನನ್ನ ಒಂದಿಷ್ಟು ಸ್ಯಾರಿಗೆ ಮೊದಲೆಲ್ಲ ತೊಗೊಂಡಿರುವಂತಹ ಸ್ಯಾರಿಗೆ ಕುಚ್ಚು ಹಾಕ್ಸಿರ್ಲಿಲ್ಲ. ಸೊ ಹಂಗಾಗಿ ಇವಾಗ ಹಾಕ್ಕೊಳ್ಳೋಣ ಸಿಂಪಲ್ಲಾಗಿ ಅಂತ ಹೇಳಿ ಥ್ರೆಡ್ನ ನೋಡ್ತಾ ಇದ್ದೆ, ಮ್ಯಾಚಿಂಗ್ ಇದೆಯಾ ಅಂತ ಹೇಳಿ. ಫ್ರೀ ಇದ್ದಾಗೆಲ್ಲ ಏನಾದರೂ ಮಾಡಬೇಕು ಅಂತ ಹೇಳಿ ಮಾಡ್ತಾ ಇರ್ತೀನಿ. Because ನನಗೆ ಖಾಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆಲ್ಲ ಇಷ್ಟನೇ ಆಗೋದಿಲ್ಲ. ಸೊ ಮನೆಯಲ್ಲಿ ಇದ್ದೆ ಅಂದರೆ ಏನಾದರೂ ಒಂದು ಕೆಲಸನ ಹುಡ್ಕೊಂಡು ಮಾಡ್ತಾನೆ ಇರ್ತೀನಿ. Because ನಂಗೆ ಸುಮ್ಮನೆ ಕುತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕೆ ಒಂಥರ ಟೈಮ್ ವೇಸ್ಟ್ ಮಾಡ್ತಿದ್ದೀನೇನೋ ಅಂತ ಅನಿಸುತ್ತೆ. ಸೊ ಹಂಗಾಗಿ ಏನಾದರೂ ಒಂದು ಕೆಲಸನ ಮಾಡ್ತಾ ಇರ್ತೀನಿ. ಯಾವುದೂ ಕೆಲಸ ಇಲ್ಲ ಅಂದರೆ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇರ್ತೀನಿ, ವಾಯ್ಸ್ ಓವರ್ ಮಾಡ್ತಾ ಇರ್ತೀನಿ. ಸೊ ಹೀಗೆ ವಿಡಿಯೋ ಎಡಿಟಿಂಗ್ ವಾಯ್ಸ್ ಓವರ್ ಮಾಡೋದಕ್ಕೆ ಆರಾಮಾಗಿ ಎರಡು ಮೂರು ತಾಸು ಹೋಗೇ ಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ಸೊ ಯೂಟ್ಯೂಬ್ ಅಂದ ತಕ್ಷಣ ಈ ಬರೀ ವಿಡಿಯೋ ಮಾಡ್ಕೊಳ್ಳೋದು ಒಂದೇ ಕೆಲಸ ಇರೋದಿಲ್ಲ, ಅದನ್ನು ಎಡಿಟ್ ಮಾಡಬೇಕು, ಮತ್ತು ವಾಯ್ಸ್ ಓವರ್ ಮಾಡಬೇಕು, ಮತ್ತು ನೋಡಬೇಕು ಅಲ್ವಾ. ಸೊ ನಮಗೆ ಒಂದಿಷ್ಟು ರಿಸ್ಟ್ರಿಕ್ಷನ್ ಅಂತ ಇರುತ್ತೆ. ಸೊ ಅದನ್ನೆಲ್ಲನೂ ನೋಡಿಕೊಂಡು ನಾವು ವಿಡಿಯೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಯೂಟ್ಯೂಬ್ ಕೆಲಸ ಅಂತೂ ಇದ್ದೇ ಇರುತ್ತೆ, ಡೈಲಿ ಏನಾದರೂ ಮಾಡ್ತಾನೆ ಇರ್ತೀನಿ. ಸೊ ಆದಷ್ಟು ಇವಾಗ ಸ್ವಲ್ಪ ಮಿನಿ ವ್ಲಾಗ್ಸ್ನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ಪಡವಲ್ಕಾಯಿ ಪಿಟ್ಲ ಅಂತ ಹೇಳಿ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಜೊತೆಗೆ ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟ್ ಆಗಿರುವಂತಹ ರೆಸಿಪಿ. ಈ ರೆಸಿಪಿ ಯೂಟ್ಯೂಬಲ್ಲಿ ಎಲ್ಲೂ ಕೂಡ ಇಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಮತ್ತು ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಪಡವಲ್ಕಾಯಿನ ನೋಡಿ ನಾನು ಈ ರೀತಿ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಸೊ ಪಡವಲ್ಕಾಯಿನ ಮೊದಲಿಗೆ ಕಟ್ ಮಾಡಿ ರೆಡಿ ಇಟ್ಕೊಳ್ಳೋಣ. ನೆಕ್ಸ್ಟು ನಾನು ಒಂದು ಕಡಾಯಿನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಇದಕ್ಕೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಎಣ್ಣೆ ಎಲ್ಲನೂ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಸೊ ನೆಕ್ಸ್ಟು ಇದಕ್ಕೆ ಬಂದು ಕಟ್ ಮಾಡಿರುವಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಎರಡು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಇದಕ್ಕೆ ಕಟ್ ಮಾಡಿರುವಂತಹ ಪಡವಲ್ಕಾಯಿನ ಹಾಕೋಬೇಕಾಗತ್ತೆ. ಸೊ ಪಡವಲ್ಕಾಯಿ ಮತ್ತು ಸೋರೆಕಾಯಿ ಎಲ್ಲನೂ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಪಡವಲ್ಕಾಯಿ ಅಂದರೆ ಫುಲ್ ಉದ್ದ ಇರುತ್ತೆ ನೋಡಿ, ಆ ಥರ ನಾನು ಅದಕ್ಕೆ ಮುಂಚೆ ಕಟ್ ಮಾಡೋದಕ್ಕಿಂತ ಮುಂಚೆನೇ ನಿಮ್ಗೆ ತೋರಿಸಿದ್ದೀನಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಸೊ ಪಡವಲ್ಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ ಬೇಗ ಬೇಯಲಿ ಅಂತ ಹೇಳಿ. ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಕ ಪಡವಲ್ಕಾಯಿ ಪಿಟ್ಲಾಗೆ ನಾನು ಕಡಲೆ ಹಿಟ್ಟನ್ನ ಬಳಸ್ಕೊತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಹುರಿಬೇಕು. ಕಡಲೆ ಹಿಟ್ಟು ಹಸಿ ವಾಸನೆ ಇರುತ್ತೆ ಅಲ್ವಾ, ಸೊ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಇದನ್ನು ಕಡಾಯಿನಲ್ಲಿ ಹುರ್ಕೋಬೇಕಾಗತ್ತೆ. ಸೊ ನಾನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ ಹಸಿ ಕಡಲೆ ಹಿಟ್ಟನ್ನ. ಸೊ ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದೇ ಸತಿಗೆ ನಾವು ಹಾಕೋಬಾರ್ದು. ಆ ಒಂದು ಪಡವಲ್ಕಾಯಿ ಎಷ್ಟು ಹಿಡಿಯುತ್ತೆ ಅಲ್ವಾ, ಸೊ ಅದನ್ನು ನೋಡಿಕೊಂಡು ನಾವು ಒಂದೊಂದೇ ಒಂದೊಂದೇ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದೊಂದು ಸ್ಪೂನ್ ಅಂದರೆ ದೊಡ್ಡ ಸ್ಪೂನಲ್ಲಿ ನಾನು ಹಾಕ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ತುಂಬ ಜಾಸ್ತಿ ಹಾಕೊಂಡ್ಬಿಟ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಸೊ ಆ ಪಡವಲಕಾಯಿ ಗ್ರೇವಿ ಏನಿರುತ್ತೆ ಅಲ್ವಾ, ಸೊ ಅದು ಎಷ್ಟು ಕಡಲೆ ಹಿಟ್ಟನ್ನ ಹಿಡಿಯುತ್ತೋ ಅಷ್ಟು ನಾವು ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿದರೆ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಹುರ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನೋಡ್ಕೊಳ್ಳಿ, ಉಪ್ಪು ಬೇಕು ಅಂತಂದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಕಡಾಯಿ ಎಲ್ಲ ಕೆಳಗಡೆ ಸ್ವಲ್ಪ ಹಿಡ್ಕೊಂಡಂಗೆ ಆಗಿದೆ. ಸೊ ಆ ರೀತಿ ಹಿಡ್ಕೋಬೇಕು, ಅದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ಮೇಲ್ಗಡೆಯಿಂದ ಫ್ರೆಶ್ ಆಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುವಂತಹ ಪಡವಲಕಾಯಿ ಪಿಟ್ಲ ರೆಡಿ ಆಗುತ್ತೆ. ಸೊ ತುಂಬ ಟೇಸ್ಟಿಯಾಗಿರುವಂತಹ ರೆಸಿಪಿ. ಸೊ ಇದನ್ನು ಗುಲ್ಬರ್ಗ ಸೈಡ್, ಬೆಳಗಾವಿ ಸೈಡೆಲ್ಲ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ ಎಲ್ಲಿ ಮಾಡ್ತಾರೆ ಅಂತ ಹೇಳಿ. ಸೊ ಇದು ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರುವಂತಹ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಸೊ ನೀವು ಯಾರೆಲ್ಲ ಟ್ರೈ ಮಾಡಿದ್ದೀರಾ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಓಕೆನಾ? ಹಂಗೇನೆ ಊಟ ಎಲ್ಲನೂ ಮುಗಿಸ್ಕೊಂಡು ನಾನು ಸ್ವಲ್ಪ ಸಂಜೆ ಟೈಮು ಈ ರೀತಿ ಪಾಟ್ಗಳನ್ನ ಹಾಕ್ಕೊಳ್ಳೋಣ ಅಂದರೆ ಎರಡು ಹೊಸ ಪಾಟ್ ಇತ್ತು. ಸೊ ಅದರಲ್ಲಿ ಹೋಲ್ ಮಾಡಿಕೊಂಡು ಸೊ ಈ ರೀತಿ ಕೋಕೋಪೀಟ್ ಹಾಕ್ಕೊಂಡು ಏನಾದರೂ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕೊತಾ ಇದ್ದೀನಿ. ಸೊ ಕೋಕೋಪೀಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನಿಮಗೆ ನಾನು ಅವತ್ತು ತೋರಿಸ್ತೀನಿ ಅಂತ ಹೇಳಿದ್ದೆ, ಬಟ್ ಮತ್ತೆ ತೋರಿಸೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ತೆಂಗಿನಕಾಯಿಯಲ್ಲಿ ಬರುತ್ತೆ ಅಲ್ವಾ, ಒಂದು ಹೀಗೆ ಗುಂಜು ಥರ ಬರುತ್ತೆ ಅಲ್ವಾ, ಸೊ ಅದರಿಂದ ಮಾಡಿರುವಂಥದ್ದು ಕೋಕೋಪೀಟ್ ಅಂದರೆ ಗಿಡಗಳು ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಇದನ್ನು ಮಣ್ಣಲ್ಲಿ ಮಿಕ್ಸ್ ಮಾಡಿ ಕೂಡ ಹಾಕೋಬೋದು, ಡೈರೆಕ್ಟಾಗಿ ಕೋಕೋಪೀಟಲ್ಲೇ ನೀವು ಗಿಡನೂ ಕೂಡ ಹಚ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹೊಸ ಪಾಟ್ ಇತ್ತು, ಸೊ ಅದಕ್ಕೆ ಹೋಲ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೀರೇನಾದರೂ ಹಾಕಿದರೆ ಗಿಡಗಳು ಕೊಳ್ತೋಗಲ್ಲ, ಹೊರಗಡೆ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಎಕ್ಸ್ಟ್ರಾ ನೀರು ಹೊರಗಡೆ ಬರುತ್ತೆ. ಸೊ ಹಾಗಾಗಿ ಇದಕ್ಕೆ ಹೋಲ್ ಮಾಡಿಕೊಂಡು ಕೋಕೋಪೀಟ್ ಹಾಕ್ಕೊಂಡು ಒಂದೆರಡು ತುಳಸಿ ಗಿಡನ ಹಚ್ಚೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಲಿಚ್ಚಿ ಲಿಚ್ಚಿ ಫ್ರೂಟ್ ಬರುತ್ತೆ ಅಲ್ವಾ, ಸೊ ಅದರದ್ದು ಬೀಜ ಇತ್ತು, ಸೊ ಅದನ್ನು ಹಾಕ್ಕೊಳ್ಳೋಣ, ನೋಡೋಣ ಗಿಡ ಬರುತ್ತೇನೋ ಅಂತ ಹೇಳಿ ಅದನ್ನು ಕೂಡ ಹಾಕ್ಕೊಳ್ಳೋಣ ಅಂತ ಹೇಳಿ ಪಾಟಿಗೆಲ್ಲನೂ ಕೋಕೋಪೀಟ್ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until then take care, bye.